Phone చేస్తా.
ಮಹಿಳಾ ವಿಚಾರಗೋಷ್ಠಿ ಇತ್ತು. ಅಲ್ಲಿ ಅಧ್ಯಕ್ಷತೆ ನಂದೇ ಇದ್ದಿದ್ದರಿಂದ ಒಂದು ಜನಜಾಗೃತಿ ವೇದಿಕೆ ಅಧ್ಯಕ್ಷ ಆಗಿದ್ದೆ ನಾನು ಈ ಧರ್ಮಸ್ಥಳ ಕ್ಷೇತ್ರದ್ದು. ಅದಕ್ಕೆ ಅಲ್ಲಿ ಭಾಗವಹಿಸಬೇಕಾಗಿತ್ತು, ಅದರಿಂದ ತಡ ಆಗಿದೆ. ಮೊದಲನೇದಾಗಿ ಎಲ್ಲರಿಗೂ ಕ್ಷಮೆ ಯಾಚಿಸ್ತಾ, ಈ ಜಲಯಜ್ಞದ ಬಗ್ಗೆ ಈಗಾಗಲೇ ತಜ್ಞರು ಮತ್ತು ಎಲ್ಲರೂ ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ.
చేస్తాను. నువ్వు
ಆದರೆ ನಾನು ತಿಳಿಸುವಂಥದ್ದು ಒಂದೇ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಕೋಲಾರದಲ್ಲಿ ನಡೆದಂಥ ಹೋರಾಟಕ್ಕೆ ನಾವು ಕೂಡ ಅವಾಗ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ. ನಾವು ಕೂಡ ಒಂದು ನಮ್ಮ ಪಂಚಾಯತಿಯಿಂದ ಒಂದು ದಿವಸ ಕಾರ್ಯಕ್ರಮ ನಾವು ಅಲ್ಲಿ ಹಾಕ್ಕೊಂಡು ಬಂದಿದ್ವಿ. ಅವತ್ತು ಪೂರ್ತಿ ಅವತ್ತು ಅಲ್ಲೇ ನಮ್ಮ ಪಂಚಾಯತಿಯಿಂದ ಬಂದು ಕೂತಿದ್ವಿ. ಆದರೆ ಎಲ್ಲೋ ಒಂದು ಕಡೆ ನಾವು ಎಲ್ಲ ಇದು ಈ ರೀತಿಯಲ್ಲಿ ಹೋರಾಟಗಳು ಮಾಡಿದಾಗ ಸಕ್ಸಸ್ ರೇಟು ಎಷ್ಟು ಅಂತಕ್ಕಿಂತ ಹೋರಾಟದ ಗುಣ ಈಗ ಜನ ಕಡಿಮೆ ಆಗ್ಬಿಟ್ಟಿದೆ ನಿಜವಾಗ್ಲೂ ಕೂಡ. ಯಾಕಂತಂದರೆ ಮೊದಲು ಬಸ್ ಚಾರ್ಜ್ ಏನಾದರೂ ಒಂದು ಹತ್ತು ಪೈಸೆ ಜಾಸ್ತಿ ಆದರೆ ಆ ಬಸ್ಸನ್ನು ಒಬ್ಬರು ನಿಲ್ಲಿಸಿದ್ರೆ ನೂರಾರು ಜನ ಅಲ್ಲಿ ಸೇರ್ತಾ ಇದ್ರು. ಆದರೆ ಇವತ್ತು ಬಸ್ ನಿಲ್ಲಿಸಿದ್ರೆ ಆ ಬಸ್ಸಲ್ಲಿ ಐವತ್ತು ಜನ ಬಂದ್ಬಿಟ್ಟು, ಏ ಇವ್ನಿಗೇನು ಕೆಲಸ ಇಲ್ಲಪ್ಪ, ಇವ್ನು ಯಾರೋ ನಿಂತ್ಕೊಂಡಿದ್ದಾನೆ, ಇವ್ನಿಗೇನೋ ಯಾವುದೋ ಒಂದು ರಾಜಕೀಯ, ಇವನಿಗೆ ಇವ್ನಿಗೇನೋ ಎಲ್ಲೋ ಕಾಸು ಬಂದಿದೆ ಅಥವಾ ಇನ್ನೊಂದು ಯೋಚನೆ ಮಾಡುವಂಥ ಜನ ಜಾಸ್ತಿ ಆಗಿದ್ದಾರೆ. ಅದರಿಂದ ಏನೋ ಲಾಭ ಇದೆ, ಇಲ್ಲ ಅಂತಂದರೆ ಇವ್ನು ಏನಕ್ಕಾಗೋ ಇವನು ಅನ್ನೋಂಥ ಮಟ್ಟಕ್ಕೆ ಜನ ಕೂಡ ಬಂದಿದ್ದಾರೆ. ಆದರೆ ಯುವಕರು ಹೆಚ್ಚಾಗಿ ಒಂದು ಮುಂದಿನ ಪೀಳಿಗೆಗೆ ನಾವು ನೀರು ಬೇಕು, ನಮ್ಗೆ ಇಲ್ಲಿ ನಾವು ಕುಡಿಯೋ ನೀರು ಕೂಡ ನಾವು ಹಾರಾಟ ಬಿಡ್ಬೇಕಾಗತ್ತೆ. ಇವತ್ತು ಎಲ್ಲಿ ನೋಡಿದ್ರು ಕೂಡ ಹಾಕ್ತಾ ಇದ್ದಾರೆ, ಹಾ ಹಾಕಿರ್ತಾರೆ ಸ್ಟಿಕ್ಕರ್, ಬಟ್ ಬರವಣಿಗೆಯಲ್ಲಿದೆ ಏನೋ ಸರ್ಕಾರಗಳು ಇವೆಲ್ಲ ಕೂಡ ಏನೋ ನೀರು ಉಳಿಸಿ, ನೀರು ಮಿತ ಮಿತಿಯಾಗಿ ಬಳಸಿ ಇವೆಲ್ಲ ಕೂಡ. ಆದರೆ ನಮ್ಮ ನಲವತ್ತೈವತ್ತು ವರ್ಷದ ಹಿಂದೆ ನಾವು ಮೂರಡಿ ಅಗದ್ರೆ ಸಾಕು, ಅರ್ಧ ಮುಟ್ಟು ಅಂದರೆ ನಮ್ಮ ತೆಲುಗಲ್ಲಿ ಹೇಳ್ತಾ ಇದ್ರು, ಅರ್ಧ ಮುಟ್ಟು ಕೊಡ್ತೀವಿ ಸಾಲು ನೀರು వచ్చేస్తుంది ಅಂತ. ಅಲ್ಲಿ ನಾವು ನೀರು ಎತ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದಂಥ ಕಾಲ ಇತ್ತು. ಆದರೆ ಇವತ್ತು ಕೂಡ ನಮ್ಮ ಕೋಲಾರ ಜಿಲ್ಲೆ ಬರಡಲ್ಲ, ಆದರೆ ನಮಗೆ ನೀರು ಬೇಕು. ಆ ಹೋರಾಟದಲ್ಲಿ ನಮ್ಮ ಬೆಂಬಲ ಯಾವತ್ತೂ ಇರುತ್ತೆ. ನಾವೆಲ್ಲ ಎಲ್ಲ ರೀತಿಯಲ್ಲೂ ಕೂಡ ನಾವು ಸಹಕಾರ ನೀಡ್ತೇವೆ ಅಂತ ಹೇಳ್ತಾ ನನ್ನ ಮಾತಾಡೋ ಅವಕಾಶ ನಿಮಗೆಲ್ಲರೂ ಕೂಡ ಒಂದು ನನ್ನ ಮಾತನ್ನು.